ಇನ್ನೂ ಮಕ್ಕಳಾಗಿಲ್ಲ ಅಂತ ಯೋಚನೆ ಮಾಡ್ತಿರೋ ದಂಪತಿಗಳಿಗೆ ಇಲ್ಲಿದೆ ನಿಮಗೊಂದು ಸುವರ್ಣಾವಕಾಶ. ಗರ್ಭಗುಡಿ ಐವಿಎಫ್ ಸೆಂಟರ್ ನಿಮಗಾಗಿ ತಂದಿದೆ ಪರಿಪೂರ್ಣ ಆಫರ್. ಐವಿಎಫ್ ಚಿಕಿತ್ಸೆ ಮೇಲೆ ಬರೋಬ್ಬರಿ ಒಂದು ಲಕ್ಷ ರುಗಳ ಭಾರೀ ರಿಯಾಯಿತಿ. ಆಫರ್ ಪಡೆಯಲು ಒಂಬತ್ತು ಸೊನ್ನೆ ಏಳು ಒಂದು ಎರಡು ಮೂರು ನಾಲ್ಕು ಸೊನ್ನೆ ಸೊನ್ನೆ ಐದುಗೆ ಕಾಲ್ ಮಾಡಿ ಅಪಾಯಿಂಟ್ಮೆಂಟ್ನ ಬುಕ್ ಮಾಡಿ. ಈ ಆಫರ್ ಡಿಸೆಂಬರ್ ಮೂವತ್ತೊಂದು ಎರಡು ಸಾವಿರದ ಇಪ್ಪತ್ನಾಲ್ಕರವರೆಗೆ ಮಾತ್ರ.
ನಮಸ್ಕಾರ ವೀಕ್ಷಕರೇ, ನಾನು ಹರಿಹರಪುರ ಮಂಜುನಾಥ್. ನಮ್ಮ ಸಿನಿಮಾ ಸ್ವಾರಸ್ಯಗಳು ಸರಣಿಯಲ್ಲಿ ಇವತ್ತು ಮೊಹಮ್ಮದ್ ರಫಿ ಅವರನ್ನು ಕುರಿತಂತೆ ಒಂದು ವಿಶೇಷವಾದ ಸಂಚಿಕೆಯನ್ನು ನಿಮ್ಮ ಮುಂದೆ ಸಾದರಪಡಿಸ್ತಾ ಇದ್ದೀನಿ. ನೋಡಿ, ನಾಳೆ ಡಿಸೆಂಬರ್ ತಿಂಗಳ ಇಪ್ಪತ್ನಾಲ್ಕನೇ ತಾರೀಕು ಎರಡು ಸಾವಿರದ ಇಪ್ಪತ್ನಾಲ್ಕನೇ ಇಸ್ವಿ, ಸರಿಯಾಗಿ ನೂರು ವರ್ಷಗಳ ಹಿಂದೆ ಪಂಜಾಬಿನ ಕೋಟ್ಲಾ ಸುಲ್ತಾನ್ ಸಿಂಗ್ನಲ್ಲಿ ಹುಟ್ಟಿದವರು ಮೊಹಮ್ಮದ್ ರಫಿ ಅವರು. ಅಂದರೆ ನಾಳೆ ಅವರ ಜನ್ಮ ಶತಮಾನೋತ್ಸವವನ್ನು ವಿಶ್ವದಾದ್ಯಂತ ಸಂಭ್ರಮದಿಂದ ಆಚರಿಸಲಾಗ್ತಾ ಇದೆ. ಭಾರತೀಯ ಚಿತ್ರರಂಗ ಕಂಡ ಒಬ್ಬ ಮಹಾನ್ ಗಾಯಕ ಮೊಹಮ್ಮದ್ ರಫಿ ಅವರು. ಅವರನ್ನು ಕುರಿತಂತೆ ಅವರ ಖಾಸಗಿ ಜೀವನ, ಚಿತ್ರಜೀವನ, ಅವರ ಹಾಡುಗಳ ಹಿಂದಿನ ಸ್ವಾರಸ್ಯಗಳು, ಇವುಗಳನ್ನು ಕುರಿತಂತೆ ನಮ್ಮ ವಾಹಿನಿಗಳಲ್ಲಿ ಅನೇಕ ಸಂಚಿಕೆಗಳನ್ನು ನಾವು ಈಗಾಗಲೇ ಸಾದರಪಡಿಸಿದ್ದೀವಿ. ಅಲ್ಲಿ ಹೇಳದೇ ಇರುವಂಥ ಕೆಲವು ವಿಶಿಷ್ಟವಾದ ಸಂಗತಿಗಳನ್ನು ಅಧ್ಯಯನ ಮಾಡಿ ಈ ಒಂದು ಸಂಚಿಕೆಗಾಗಿ ಕ್ರೋಢೀಕರಿಸಿ ತಂದಿದ್ದೀವಿ ಆ ಮಹಾನ್ ಚೇತನದ ಜನ್ಮ ಶತಮಾನೋತ್ಸವದ ಸಲುವಾಗಿ. ನೋಡಿ, ರಫಿ ಅವರು ಹುಟ್ಟಿದ್ದು ನಾನು ಆಗಲೇ ಹೇಳಿದ ಹಾಗೆ ಸಾವಿರದ ಒಂಬೈನೂರ ಇಪ್ಪತ್ನಾಲ್ಕನೇ ಇಸ್ವಿ ಡಿಸೆಂಬರ್ ಇಪ್ಪತ್ನಾಲ್ಕನೇ ತಾರೀಕು. ಜುಲೈ ಮೂವತ್ತೊಂದನೇ ತಾರೀಕು ಸಾವಿರದ ಒಂಬೈನೂರ ಎಂಬತ್ತನೇ ಇಸ್ವಿ, ಕೇವಲ ಐವತ್ತೈದು ವರ್ಷ ವಯಸ್ಸಾಗಿದ್ದಾಗ ಹೃದಯಾಘಾತದಿಂದ ರಫಿ ಅವರು ಇಹಲೋಕ ವ್ಯಾಪಾರವನ್ನು ಮುಗಿಸಿ ಹೋದರು. ಆದರೆ ಅವರ ಹಾಡುಗಳಿದೆಯಲ್ಲ, ಸಾವಿರಾರು ಹಾಡುಗಳು, ಬಹುಶಃ ಸಾವಿರ ಸಾವಿರ ವರ್ಷಗಳು ಕಳೆದರೂ ಕೂಡ ಅಜರಾಮರವಾಗಿರ್ತವೆ. ಅಂಥ ಒಬ್ಬ ಅಮರ ಗಾಯಕ ಮೊಹಮ್ಮದ್ ರಫಿ ಅವರು. ಸಾವಿರದ ಒಂಬೈನೂರ ಅರವತ್ತರಲ್ಲಿ ಕನ್ನಡಿಗರಾದಂಥ ಪಡುಕೋಣೆ ಗುರುದತ್ ಅವರು ಹಿಂದಿ ಚಿತ್ರರಂಗದಲ್ಲಿ ಒಬ್ಬ ನಿರ್ಮಾಪಕ, ನಿರ್ದೇಶಕ, ನಾಯಕರಾಗಿ ದೊಡ್ಡ ಹೆಸರು ಮಾಡಿದಂಥ ಒಬ್ಬ ಕಲಾವಿದರು. ಆದರೆ ಕನ್ನಡಿಗರಾದರೂ ಕೂಡ ಅವರು ಕನ್ನಡ ಚಿತ್ರರಂಗದಲ್ಲಿ ಕೆಲಸ ಮಾಡಲಿಲ್ಲ. ಆದರೆ ಕನ್ನಡಿಗರು ಹೆಮ್ಮೆ ಪಡುವಂಥ ಒಬ್ಬ ಕಲಾವಿದರು. ಅವರು ಸಾವಿರದ ಒಂಬೈನೂರ ಅರವತ್ತನೇ ಇಸ್ವಿಯಲ್ಲಿ ಕಾಗಜ್ ಕೆ ಫೂಲ್ ಎನ್ನುವ ಒಂದು ಕ್ಲಾಸಿಕ್ ಸಿನಿಮಾ ಮಾಡ್ತಾರೆ ಕಪ್ಪು ಬಿಳುಪಿನಲ್ಲಿ. ಆದರೆ ಆ ಚಿತ್ರ ಇನ್ನಿಲ್ಲದಂತೆ ನೆಲ ಕಚ್ಚುತ್ತೆ. ಆ ಚಿತ್ರಕ್ಕೆ ಸಂಗೀತ ನಿರ್ದೇಶನವನ್ನು ಮಾಡಿದ್ದವರು ಎಸ್ ಡಿ ಬರ್ಮನ್ ಅವರು. ಬರ್ಮನ್ ಅವರು ಆ ಚಿತ್ರ ಮಾಡುವ ಮುಂಚೆನೇ ಹೇಳಿರ್ತಾರೆ, ಇದು ನಿನ್ನದೇ ಜೀವನದ ಕಥೆ, ಇದನ್ನು ನೀನು ತೆರೆ ಮೇಲೆ ತರಬೇಡ ಅಂತ. ಆದರೆ ಗುರುದತ್ ಅವರು ಹಠ ಹಿಡಿದು ಆ ಸಿನಿಮಾ ತೆರೆಗೆ ತರ್ತಾರೆ, ಅದು ಫ್ಲಾಪ್ ಆಗುತ್ತೆ. ಎಸ್ ಡಿ ಬರ್ಮನ್ ಅವರು ಆಗಲೇ ಹೇಳಿರ್ತಾರೆ, ಇದು ನನ್ನ ನಿನ್ನ ಕೊನೆಯ ಚಿತ್ರ, ಇನ್ನು ಮುಂದೆ ನಿನ್ನ ಜೊತೆ ನಾನು ಕೆಲಸ ಮಾಡಲ್ಲ ಅಂತ. ಹಾಗಾಗಿ ಈ ಕಾಗಜ್ ಕೆ ಫೂಲ್ ಚಿತ್ರದ ಸೋಲಿನ ನಂತರ ಸ್ಟುಡಿಯೋವನ್ನೇ ಮುಚ್ಚಬೇಕಾದಂಥ ಒಂದು ಸ್ಥಿತಿ ಬಂದಾಗ ಗುರುದತ್ ಅವರು ಒಂದು ಕಮರ್ಷಿಯಲ್ ಚಿತ್ರ ಮಾಡೋದಕ್ಕೆ ಮುಂದಾಗ್ತಾರೆ. ಆ ಚಿತ್ರದ ಹೆಸರು ಚೌದವೀ ಕಾ ಚಾಂದ್. ಚೌದವೀ ಕಾ ಚಾಂದ್ ಅಂದರೆ ಚತುರ್ದಶಿಯ ಚಂದ್ರ ಅಂತ. ನೋಡಿ, ನಮ್ಮ ಕವಿಗಳು ಹೆಣ್ಣನ್ನು ಪೂರ್ಣಚಂದ್ರನಿಗೆ ಹೋಲಿಸೋದನ್ನು ನಾವು ನೋಡಿದ್ದೀವಿ. ಇಲ್ಲಿ ಚತುರ್ದಶಿಯ ಚಂದ್ರನಿಗೆ ಹೋಲಿಸ್ತಾರೆ. ಅಂದರೆ ಹುಣ್ಣಿಮೆಯ ಒಂದು ದಿನ ಮೊದಲಿಗೆ, ಅಂದರೆ ಪೂರ್ಣಚಂದ್ರನಿಗಿಂತ ಒಂದು ಸಣ್ಣ ಕೊರೆ ಇರುವಂಥ ಚಂದ್ರ. ಆ ಒಂದು ಟೈಟ್ಲನ್ನು ಇಟ್ಕೊಂಡು ತಾವೇ ನಾಯಕರಾಗಿ ತಮ್ಮ ಫೇವರೇಟ್ ನಾಯಕಿ ವಹೀದಾ ರೆಹಮಾನ್ ಅವರನ್ನು ನಾಯಕಿಯಾಗಿ ಇಟ್ಕೊಂಡು ಒಂದು ಚಿತ್ರವನ್ನು ನಿರ್ಮಾಣ ಮಾಡ್ತಾರೆ. ಚೌದುವಿ ಕಾ ಚಾಂದ್ ಎಂದ ಕೂಡಲೇ ನಮಗೆ ಅದರ ಸುಮಧುರವಾದ ಹಾಡುಗಳು ನೆನಪಾಗ್ತವೆ. ಚೌದುವಿ ಕಾ ಚಾಂದ್ ಹೋ ಯಾ ಆಫತಾಬ್ ಹೋ, ಜೋ ಭೀ ಹೋ ತುಮ್ ಖುದಾ ಕಿ ಕಸಂ ಲಾಜವಾಬ್ ಹೋ, ಚೌದುವಿ ಕಾ ಚಾಂದ್ ಹೋ. ಇದು ಆ ಚಿತ್ರದಲ್ಲಿ ಬಳಕೆಯಾಗಿರುವಂಥ ಒಂದು ಯಶಸ್ವಿ ಗೀತೆ. ಈ ಗೀತೆಯನ್ನು ಶಕೀಲ್ ಬದಾಯೂನಿಯವರು ಬರೀತಾರೆ. ಎಸ್ ಡಿ ಬರ್ಮನ್ ಅವರು ಸಂಗೀತ ನೀಡೋದಿಲ್ಲ ಅಂತ ಹೇಳಿದ್ರಿಂದಾಗಿ ಗುರುದತ್ ಅವರು ಈ ಚಿತ್ರಕ್ಕೆ ರವಿ ಅವರಿಂದ ಸಂಗೀತ ನಿರ್ದೇಶನವನ್ನು ಮಾಡಿಸ್ತಾರೆ. ರವಿ ಅವರು ಸಹ ಸುಮಧುರ ಗೀತೆಗಳಿಗೆ ಹೆಸರಾದಂಥ ಒಬ್ಬ ಪ್ರತಿಭಾವಂತ ಸಂಗೀತ ನಿರ್ದೇಶಕರು. ಅವರು ಮೊಹಮ್ಮದ್ ರಫಿ ಅವರ ಕೈಯಲ್ಲಿ ಈ ಹಾಡನ್ನು ಹಾಡಿಸ್ತಾರೆ. ನೋಡಿ, ಈ ಹಾಡಿನ ಹಿನ್ನೆಲೆ ಏನಪ್ಪ ಅಂದರೆ, ಚಿತ್ರದಲ್ಲಿ ನಾಯಕ ಗುರುದತ್ ತಡವಾಗಿ ಮನೆಗೆ ಬಂದಿದ್ದಾನೆ. ಆತನಿಗಾಗಿ ಕಾದು ಕಾದು ಆತನ ಪ್ರೇಮಿ ವಹೀದಾ ರೆಹಮಾನ್ ಆಗ ತಾನೇ ನಿದ್ದೆಗೆ ಜಾರಿದಾಳೆ. ಆಕೆಯ ಸುಂದರವಾದ ಮುಖವನ್ನು ನೋಡಿದಾಗ ಈ ಪ್ರೇಮಿಯ ಮನಸ್ಸಿನಲ್ಲಿ ಒಂದು ಗೀತೆ ಹುಟ್ಟತ್ತೆ. ಆಕೆಯ ಸೌಂದರ್ಯವನ್ನು ವರ್ಣಿಸ್ತಾ ಹೋಗ್ತಾನೆ. ಒಂದು ಹಂತದಲ್ಲಿ ಆಕೆಗೆ ಎಚ್ಚರವಾಗುತ್ತೆ. ಆಕೆ ಕೂಡ ಕಣ್ಣು ಬಿಟ್ಟು ಮಂದಸ್ಮಿತಳಾಗಿ ಆತನ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾಳೆ. ಈ ಗೀತೆ ಹಾಡ್ತಾ ಹಾಡ್ತಾ ಮೊಹಮ್ಮದ್ ರಫಿಯವರು ಯಾವಾಗ ಆ ಪ್ರೇಮಿ ಎಚ್ಚರವಾಗಿ ಆತನ ಜೊತೆಯಲ್ಲಿ ಹೆಜ್ಜೆ ಹಾಕ್ತಾಳೋ ಆ ಒಂದು ಸಂದರ್ಭಕ್ಕೆ ಸರಿಯಾಗುವ ಹಾಗೆ ಒಂದು ರೀತಿಯ ನಶೆಯನ್ನು ಆ ಹಾಡಿನಲ್ಲಿ ತರ್ತಾರೆ. ಅಂದರೆ ಚೌದವಿ ಕಾ ಚಾಂದ್ ಹೋ ಯಾ ಆಫತಾಬ್ ಹೋ, ಜೋ ಭೀ ಹೋ ತುಮ್ ಖುದಾ ಕಿ ಕಸಮ್ ಲಾಜವಾಬ್ ಹೋ. ಈ ಗೀತೆ ರೆಕಾರ್ಡಿಂಗ್ ಆದ ಮೇಲೆ ನೋಡಿ, ನಾನು ಇಷ್ಟೊತ್ತು ಆ ಸನ್ನಿವೇಶವನ್ನು ನಿಮಗೆ ವಿವರಿಸಿದೆ. ಆದರೆ ಗೀತೆಯನ್ನು ಮೊದಲು ರೆಕಾರ್ಡ್ ಮಾಡಿರ್ತಾರೆ, ಆಮೇಲೆ ಸನ್ನಿವೇಶವನ್ನು ಚಿತ್ರೀಕರಣ ಮಾಡೋದು. ಆದರೆ ಮೊದಲೇ ಆ ಗೀತೆಯನ್ನು ಬರೆದವರಿಗೆ, ಸಂಗೀತ ನಿರ್ದೇಶಕರಿಗೆ ಹಾಗೂ ಗಾಯಕರಿಗೆ ಎಂಥ ಒಂದು ವಿಷನ್ ಇರುತ್ತೆ ಅಂದರೆ, ಅದರಲ್ಲಿ ಒಂದು ವೆರೈಟಿಯನ್ನು ತರಬೇಕು ಅಂತ ಹೇಳಿ ಯಾವ ಸಂದರ್ಭಕ್ಕೆ ಈ ಹಾಡನ್ನು ಬಳಸಲಾಗಿದೆಯೋ ಆ ಸಂದರ್ಭಕ್ಕೆ ಒಂದು ರಂಗನ್ನು ಏರಿಸುವ ಸಲುವಾಗಿ ಆ ತಮ್ಮ ಧ್ವನಿಯಲ್ಲಿ ಒಂದಿಷ್ಟು ಮಾದಕತೆಯನ್ನು ತುಂಬಿ ಹಾಡಿರ್ತಾರೆ. ಆದರೆ ಈ ಗೀತೆಯ ಧ್ವನಿ ಮುದ್ರಣ ಮುಗಿದ ಮೇಲೆ ಅನಿವಾರ್ಯ ಕಾರಣಗಳಿಂದ ರವಿಯವರು ಅದನ್ನು ನಿಧಾನವಾಗಿ ಪರೀಕ್ಷೆ ಮಾಡ್ತಾರೆ. ಪರೀಕ್ಷೆ ಮಾಡಿದಾಗ ಅವರಿಗೆ ಎಲ್ಲೋ ಒಂದು ಕಡೆ ಖುದಾ ಕಿ ಕಸಂ ಎನ್ನುವ ಪದವನ್ನು ಮೊಹಮ್ಮದ್ ರಫಿ ಅವರು ಗುದಾ ಕಿ ಕಸಂ ಗಸಂ ಅಂತ ಕೇಳಿಸುತ್ತೆ ಅವರಿಗೆ. ಅವರು ಗುರುದತ್ ಅವರ ಹತ್ರ ಚರ್ಚೆ ಮಾಡ್ತಾರೆ, ಇದನ್ನು ಇನ್ನೊಂದು ಸಾರಿ ಧ್ವನಿ ಮುದ್ರಣ ಮಾಡಬೇಕಾಗತ್ತೆ, ಯಾಕೋ ನನಗೆ ಸರಿ ಹೋಗ್ತಾ ಇಲ್ಲ, ಗಸಂ ಅಂತ ಬಂದ್ಬಿಟ್ಟಿದೆ ಅಲ್ಲಿ ಅಂತ. ಆದರೆ ಆ ಹೊತ್ತಿಗಾಗಲೇ ಮೊಹಮ್ಮದ್ ರಫಿ ಅವರು ಒಂದು ಕಾರ್ಯಕ್ರಮಕ್ಕಾಗಿ ಅಮೆರಿಕೆಗೆ ಹೋಗಿರ್ತಾರೆ. ಇವತ್ತಿನ ಹಾಗೆ ಸಂಪರ್ಕ ಸಾಧನಗಳಿದ್ದಂಥ ಕಾಲ ಅಲ್ಲ. ಅದೇ ಹೊತ್ತಿಗೆ ಧ್ವನಿ ಮುದ್ರಣ ಆದ ಕೂಡಲೇ ಅವತ್ತು ರೆಕಾರ್ಡ್ಗಳಿಗೆ ತುಂಬ ಬೇಡಿಕೆ ಇತ್ತು. His master voice H M V ಕಂಪನಿಯವರು ಆ ಧ್ವನಿ ಮುದ್ರಿತ ಪ್ರತಿಯನ್ನು ತಗೊಂಡು ಹೋಗಿ ಡಿಸ್ಕ್ಗಳನ್ನು ಸಿದ್ಧ ಮಾಡೋದಕ್ಕೆ ಒಂದು ತಯಾರಿಯನ್ನು ಮಾಡಿಬಿಟ್ಟಿರ್ತಾರೆ. ಕೊನೆಗೆ ಅನಿವಾರ್ಯ ಕಾರಣದಿಂದಾಗಿ ರಫಿ ಅವರು ಹೇಗೆ ಹಾಡಿದ್ರೋ ಅದೇ ರೀತಿಯಲ್ಲಿ ಆ ರೆಕಾರ್ಡ್ ಮಾರುಕಟ್ಟೆಗೆ ಬರುತ್ತೆ. ಚಿತ್ರ ಬಿಡುಗಡೆಗೆ ಮೊದಲೇ ಬಿಡುಗಡೆಯಾದಂಥ ಹಾಡಿನ ಧ್ವನಿ ಮುದ್ರಿಕೆಗಳು ದಾಖಲೆಯ ಮಾರಾಟವನ್ನು ಕಾಣುತ್ತೆ. ಈ ಚೌದುವೀ ಕಾ ಚಾಂದ್ ಹೋ ಹಾಡು ಚಿತ್ರ ರಸಿಕರನ್ನು ಹುಚ್ಚೆಬ್ಬಿಸುತ್ತೆ. ಚಿತ್ರ ಬಿಡುಗಡೆಯಾದ ಮೇಲೆ ಅದು ಕೂಡ ಯಶಸ್ವಿಯಾಗುತ್ತೆ. ಒಂದು ಹಂತದಲ್ಲಿ ಗುರುದತ್ ಹಾಗೂ ರವಿ ಅವರು ಭೇಟಿಯಾದಾಗ ಗುರುದತ್ ಅವರು ಮುಗುಳು ನಗ್ತಾ ರವಿ ಅವರನ್ನು ಕೇಳ್ತಾರೆ, ಈಗ ರಫಿ ಅವರು ಹೇಗೂ ದೇಶಕ್ಕೆ ಮರಳಿದ್ದಾರೆ, ನೀವು ಹೇಳಿದ್ರಲ್ಲ ಈ ಹಾಡನ್ನು ಸ್ವಲ್ಪ ಬೇರೆ ರೀತಿಯಾಗಿ ಹಾಡ್ಬಿಟ್ಟಿದ್ದಾರೆ, ಮತ್ತೊಮ್ಮೆ ಧ್ವನಿ ಮುದ್ರಣ ಮಾಡೋಣ ಅಂತ ಹೇಳಿದ್ರಲ್ಲ, ಈಗ ರಫಿ ಅವರನ್ನು ಕರೆಸಿ ಮತ್ತೆ ಧ್ವನಿ ಮುದ್ರಣ ಮಾಡೋಣವಾ ಅಂತ ನಗ್ನಗ್ತಾ ಕೇಳ್ತಾರೆ ತಮಾಷೆಯಾಗಿ. ಯಾಕೆಂದರೆ ಅದು ಬಿಡುಗಡೆಯಾಗಿ ದಾಖಲೆ ಮಾಡಿದ ಮೇಲೆ ಯಾರು ಅದನ್ನು ಮತ್ತೆ ಹಿಂತೆಗೆದುಕೊಳ್ತಾರೆ. ಆಗ ರವಿಯವರು ಕೂಡ ಅದಕ್ಕೆ ಉತ್ತರವಾಗಿ ಒಂದು ಮುಗುಳು ನಗೆಯನ್ನು ಬೀರಿ ಹೊರಟು ಹೋಗ್ತಾರೆ. ಅಂದರೆ ರಫಿಯವರೇ ತಪ್ಪು ಹಾಡಿದ್ದಾರೆ ಅಂತ ರವಿ ಅವರಿಗೆ ಅನಿಸಿದೆ, ಆದರೆ ರಫಿಯವರು ಹಾಡಿದ್ದು ಜನಕ್ಕೆ ಇಷ್ಟ ಆಗಿದೆ. ಅಲ್ಲಿ ಅವರು ತಪ್ಪು ಪದವನ್ನು ಪ್ರಯೋಗ ಮಾಡಿಲ್ಲ, ಆ ಧ್ವನಿಯಲ್ಲಿ ಒಂದು ಮಾದಕತೆಯನ್ನು ತುಂಬುವ ಸಲುವಾಗಿ ಆ ರೀತಿಯಾಗಿ ಹಾಡಿದರು, ಅದು ಜನರಿಗೆ ಇಷ್ಟ ಕೂಡ ಆಯಿತು. ಈ ಹಾಡಿಗೆ ಮೊಹಮ್ಮದ್ ರಫಿಯವರು ಶ್ರೇಷ್ಠ ಗಾಯಕ ಫಿಲಂಫೇರ್ ಪ್ರಶಸ್ತಿಯನ್ನು ಕೂಡ ಪಡೆದಿದ್ದಾರೆ. ರವಿ ಹಾಗೂ ಮೊಹಮ್ಮದ್ ರಫಿ ಅವರ ಒಂದು ಕಾಂಬಿನೇಷನ್ನಲ್ಲಿ ಇನ್ನೂ ಒಂದು ಚಿತ್ರ ಸಾವಿರದ ಒಂಬೈನೂರ ಅರವತ್ತೈದರಲ್ಲಿ ತೆರೆಗೆ ಬಂದಂಥ ಚಿತ್ರ ಕಾಜಲ್. ಆ ಚಿತ್ರದ ಒಂದು ಗೀತೆಯಲ್ಲಿ ಕೂಡ ಒಂದಿಷ್ಟು ಸ್ವಾರಸ್ಯ ಇದೆ. ಅದನ್ನು ಈಗ ನಿಮ್ಮ ಮುಂದೆ ಇಡ್ತಾ ಇದ್ದೀನಿ ನೋಡಿ. ಅಲ್ಲಿ ಹಿಂದಿಯ ರಾಜ್ಕುಮಾರ್ ಅವರಿಗೆ ಒಂದು ಹಾಡಿದೆ. ಹೆಲನ್ ಅವರು ನೃತ್ಯ ಮಾಡ್ತಾ ಇರ್ತಾರೆ, ಆಗ ಒಂದು ಗೀತೆ ಇದೆ, ಅದು ಕೂಡ ಒಂದು ಮಾದಕವಾದ ಗೀತೆ. ಯೇ ಜುಲ್ಫ್ ಅಗರ್ ಖುಲ್ ಕೆ ಬಿಖರ್ ಜಾಯೆ ತೋ ಅಚ್ಛಾ, ಇಸ್ ರಾತ್ ಕಿ ತಸ್ವೀರ್ ಸಂವರ್ ಜಾಯೆ ತೋ ಅಚ್ಛಾ. ಹೀಗೆ ಸಾಗುವಂಥ ಹಾಡು. ನಾನು ಈ ಗೀತೆಯನ್ನು ನಿಮಗೆ ಪರಿಚಯಿಸುವ ಸಲುವಾಗಿ ಹಾಡ್ತಾ ಇದ್ದೀನಿ ಅಷ್ಟೇ. ಯಾಕೆಂದರೆ ರಫಿ ಅವರ ರೀತಿಯಲ್ಲಿ ಹಾಡೋದಕ್ಕೆ ಸಾಧ್ಯವೇ ಇಲ್ಲ. ಆ ಹಾಡು ಯಾವುದು ಅನ್ನೋದು ನಿಮಗೆ ಗೊತ್ತಾಗಲಿ ಅಂತ ನನ್ನ ಒಂದು ಪುಟ್ಟ ಪ್ರಯತ್ನವನ್ನು ಇಲ್ಲಿ ಮಾಡ್ತಾ ಇದ್ದೀನಿ ನೋಡಿ. ಇಲ್ಲಿ ಈ ಪ್ರತಿ ಸಾಲಿನ ನಂತರ ಅಚ್ಛಾ ಅಚ್ಛಾ ಎನ್ನುವ ಪದ ಬರುತ್ತೆ. ಈ ಗೀತೆಯನ್ನು ಸಾಹಿರ್ ಲುಧಿಯಾನ್ವಿ ಅವರು ಬರೆದಿದ್ದಾರೆ. ರಫಿ ಅವರ ಕಂಠದಲ್ಲಿ ಈ ಒಂದು ಗೀತೆಯನ್ನು ಧ್ವನಿ ಮುದ್ರಿಸೋದಕ್ಕೆ ರವಿ ಅವರು ಮುಂದಾದಾಗ ಆ ಹಾಡನ್ನು ಓದ್ತಾರೆ. ಓದಿದಾಗ ಅವರಿಗೆ ಎಲ್ಲೋ ಒಂದು ಕಡೆ ಹದಿನಾರು ಬಾರಿ ಅಚ್ಛಾ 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 ಎನ್ನುವ ಪದ ಬಂದಿದೆ. ಒಂದು ಎರಡು ಮೂರು ಥರ ವೆರೈಟಿ ಕೊಡ್ಬೋದು, ಒಂದೇ ಪದಕ್ಕೆ ಎಷ್ಟು ವೆರೈಟಿ ಕೊಡೋಕ್ಕಾಗುತ್ತೆ? ಅದೇ ಒಂದು ಧಾಟಿಯಲ್ಲಿ ಆ ಪದವನ್ನು ಕೇಳ್ತಾ ಇದ್ದರೆ ಕೇಳುಗರಿಗೆ ಬೇಸರ ಆಗೋದಿಲ್ವಾ? ಹಾಗಾಗಿ ಈ ಪದಗಳನ್ನು ಬದಲಾಯಿಸೋಕ್ಕಾಗಲ್ವಾ ಅಂತ ಒಂದು ಪ್ರಸ್ತಾಪವನ್ನು ಮುಂದೆ ಇಡ್ತಾರೆ ನೋಡಿ. ಗೀತೆಗಳ ಧ್ವನಿ ಮುದ್ರಣ ಅಂದಾಗ ಅಲ್ಲಿ ಸಂಗೀತ ನಿರ್ದೇಶಕರು ಇರ್ತಾಯಿದ್ರು, ನಿರ್ದೇಶಕರು ಇರ್ತಾಯಿದ್ರು, ಗೀತ ರಚನೆಕಾರರು ಇರ್ತಾಯಿದ್ರು, ಗಾಯಕರು ಇರ್ತಾಯಿದ್ರು. ಆದರೆ ಸಾಹಿರ್ ಲುಧಿಯಾನ್ವಿ ಅವರು ಯಾವುದೇ ಕಾರಣಕ್ಕೂ ಆ ಪದವನ್ನು ನಾನು ಬದಲಾಯಿಸೋದಿಲ್ಲ ಅಂತ ಹೇಳ್ತಾರೆ. ಆಗ ರಫಿ ಅವರು ರವಿ ಅವ್ರನ್ನ ಕರ್ಕೊಂಡು ಹೋಗಿ ಹೇಳ್ತಾರೆ, ನೋಡಿ ಒಂದು ಕೆಲಸ ಮಾಡಿ, ಇಲ್ಲಿ ಹದಿನಾರು ಬಾರಿ ಈ ಪದ ಬರ್ತಾ ಇದೆ, ಪುನರುಕ್ತಿ ಆಗ್ತಾ ಇದೆ, ಒಂದು ರೀತಿ ಫ್ಲಾಟ್ ಆಗುತ್ತೆ, ಬೇರೆ ಬೇರೆ ವೆರೈಟಿ ಕೊಡೋಕ್ಕಾಗಲ್ಲ ಅಂತ ನೀವು ಹೇಳ್ತಾ ಇದ್ದೀರಿ. ನಾನು ಇದನ್ನು ಹಾಡಿ ತೋರಿಸ್ತೀನಿ ನಿಮಗೆ, ಪ್ರತಿಯೊಂದು ಸಾರಿಯೂ ಅದಕ್ಕೆ ಬೇರೆಯದೇ ಒಂದು ಆಯಾಮವನ್ನು ಕೊಟ್ಟು ಹಾಡ್ತೀನಿ ಅಂತಾರೆ. ರವಿ ಅವರು ಒಂದು ಎರಡು ರೀತಿಯ ಸಂಯೋಜನೆಯನ್ನು ಮಾಡಿರ್ತಾರೆ ಆ ಅಚ್ಛ ಎನ್ನುವ ಪದಕ್ಕೆ, ಅದನ್ನೂ ರಫಿ ಅವರು ಇಟ್ಕೋತಾರೆ. ಅದಲ್ಲದೆ ಪ್ರತಿ ಬಾರಿ ಆ ಪದ ಬಂದಾಗ ಆ ಪದವನ್ನು ಯಾವ ರೀತಿ ಲಾಲಿತ್ಯವಾಗಿ ತೇಲಿಸಿ ಅದಕ್ಕೆ ಒಂದು ಅಂತ್ಯವನ್ನು ಕಾಣಿಸ್ತಾರೆ. ಈ ಹಾಡನ್ನು ಕೇಳಿದ್ರೆ ನಿಮಗೆ ಅರ್ಥ ಆಗುತ್ತೆ. ಇದು ಕೂಡ ಒಂದು ಯಶಸ್ವಿ ಗೀತೆಯಾಗಿ ಹೊರಹೊಮ್ಮುತ್ತೆ. ಅಲ್ಲಿ ರಫಿ ಅವರ ಪ್ರತಿಭೆಯನ್ನು ನಾವು ಕಾಣಬಹುದು. ಅಂದರೆ ಗೀತ ರಚನೆಕಾರರು ಬದಲಾವಣೆ ಮಾಡೋದಕ್ಕೆ ಸಿದ್ಧರಿರೋದಿಲ್ಲ, ಸಂಗೀತ ನಿರ್ದೇಶಕರಿಗೆ ವೆರೈಟಿ ಕೊಡೋದಕ್ಕೆ ಕಷ್ಟ ಅಂತ ಅನ್ನಿಸ್ತಾ ಇರುತ್ತೆ. ಆ ಇಬ್ಬರಿಗೂ ಬೇಸರ ಆಗದೇ ಇರುವ ರೀತಿಯಲ್ಲಿ ಕೇಳುಗರೂ ಕೂಡ ಸಂತೋಷದಿಂದ ಅನುಭವಿಸುವಂಥ ಒಂದು ಹಾಡನ್ನು ರಫಿ ಅವರು ಕೊಟ್ಟಿದ್ದಾರೆ. ಅಂದರೆ ಇವತ್ತಿನ ಗಾಯಕರ ಹಾಗೆ ಟ್ರ್ಯಾಕ್ನಲ್ಲಿ ಹಾಡಿ ಕಳಿಸ್ಬಿಟ್ರೆ ನಿಮಗೇನು ಬೇಕೋ ಅಷ್ಟನ್ನು ನಾವು ಮಾಡಿ ಕಳಿಸ್ತೀವಿ ಅಂತಾರಲ್ಲ, ಆ ರೀತಿಯ ಗಾಯಕರಲ್ಲ ಅವತ್ತಿದ್ದಿದ್ದು.
ಅವರ ಒಂದು ರೀತಿಯಲ್ಲಿ ಇಡೀ ಜೀವನವೇ ಸಂಗೀತಕ್ಕಾಗಿ ಮುಡಿಪಾಗಿಟ್ಟಿದ್ದು. ಅದಕ್ಕಾಗಿಯೇ ನಾವು ಎಷ್ಟೋ ಜನ ಕಲಾವಿದರು, ಅವರು ನಟರಾಗಿರಲಿ ಅಥವಾ ಸಂಗೀತ ನಿರ್ದೇಶಕರಾಗಿರಲಿ, ಗಾಯಕರಾಗಿರಲಿ, ಅವ್ರ ಬಗ್ಗೆ ಹೇಳುವಾಗ ಅವರೆಲ್ಲ ಶಾಪಗ್ರಸ್ತ ಗಂಧರ್ವರು, ಯಾವುದೋ ಒಂದು ಶಾಪದಿಂದ ಇಲ್ಲಿ ಬಂದಿದ್ದಾರೆ, ನಮ್ಮನ್ನೆಲ್ಲ ರಂಜಿಸಿ ಹೊರಟು ಹೋಗ್ತಾರೆ ಅಂತ ಹೇಳೋದು. ಖಂಡಿತವಾಗಿಯೂ ಮೊಹಮ್ಮದ್ ರಫಿಯವರು ಒಬ್ಬ ಶಾಪಗ್ರಸ್ತ ಗಂಧರ್ವನೇ. ಯಾಕೆಂದರೆ ಅವರ ಗಂಧರ್ವ ಗಾನವನ್ನು ಕೇಳಿ ಇವತ್ತೂ ನಾವು ರೋಮಾಂಚಿತರಾಗ್ತಾ ಇದ್ದೀವಿ. ನೋಡಿ, ಕೆಲವೇ ದಿನಗಳ ಹಿಂದೆ ಡಿಸೆಂಬರ್ ಹದಿನಾಲ್ಕನೇ ತಾರೀಕು ದೇಶದ ಶೋಮನ್ ಎಂದೇ ಹೆಸರಾಗಿದ್ದಂಥ ರಾಜ್ ಕಪೂರ್ ಅವರ ಜನ್ಮ ಶತಮಾನೋತ್ಸವವನ್ನು ಹಿಂದಿ ಚಿತ್ರರಂಗ ಬಹಳ ವಿಜೃಂಭಣೆಯಿಂದ ನಡೆಸಿದೆ. ಈಗ ರಫಿ ಅವರನ್ನು ನೆನೆಸಿಕೊಳ್ಳುವಂಥ ಈ ಒಂದು ಜನ್ಮ ಶತಮಾನೋತ್ಸವ ಕೂಡ ನಡೀತಾ ಇದೆ. ಈ ಸಂದರ್ಭದಲ್ಲಿ ಚಿತ್ರ ರಸಿಕರಿಗೆ, ಅದರಲ್ಲೂ ಮೊಹಮ್ಮದ್ ರಫಿ ಅವರ ನನ್ನಂಥ ಅಭಿಮಾನಿಗಳಿಗೆ ಸಂತೋಷವಾಗುವಂಥ ಒಂದು ವಿಚಾರವನ್ನು ಅವರ ಕುಟುಂಬದವರು ಹೊರಹಾಕಿದ್ದಾರೆ. ಅದು ಶಬ್ಬೀರ್ ರಫಿ ಅವರು, ಮೊಹಮ್ಮದ್ ರಫಿ ಅವರ ಮಗ ಹೇಳಿರುವಂಥ ಒಂದು ವಿಚಾರ. ಮೊಹಮ್ಮದ್ ರಫಿ ಅವರ ಜೀವನ ಕಥೆಯನ್ನು ಬಯೋಪಿಕ್ ರೂಪದಲ್ಲಿ ಹಿಂದಿ ಬೆಳ್ಳಿ ತೆರೆ ಮೇಲೆ ತರುವಂಥ ಒಂದು ಕೆಲಸ ನಡೀತಾ ಇದೆ. ಈ ಜನ್ಮ ಶತಮಾನೋತ್ಸವಗಳ ವಿಚಾರ ಬಂದಾಗೆಲ್ಲ ನಾವು ನಮ್ಮ ಕನ್ನಡದ ಹೆಮ್ಮೆ ಡಾಕ್ಟರ್ Raj Kumar ಅವರ ಜನ್ಮ ಶತಮಾನೋತ್ಸವ ಇನ್ನು ಮೂರು ನಾಲ್ಕು ವರ್ಷಗಳಲ್ಲೇ ನಮ್ಮ ಮುಂದೆ ಬರಲಿದೆ. ಅದನ್ನು ಕೂಡ ವಿಜೃಂಭಣೆಯಿಂದ ನಾವು ಕನ್ನಡಿಗರು ಆಚರಿಸಬೇಕಾದಂಥ ಒಂದು ಕರ್ತವ್ಯ ನಮ್ಮ ಮೇಲೆ ಇದೆ. ಇದಕ್ಕಾಗಿ ನಾವು ಸರ್ಕಾರವನ್ನೇ ನಂಬಿಕೊಂಡಿದ್ದರೆ ಖಂಡಿತವಾಗಿಯೂ ಆಗಲ್ಲ. ಅಥವಾ ಚಲನಚಿತ್ರ ವಾಣಿಜ್ಯ ಮಂಡಳಿ, ವಾರ್ತಾ ಮತ್ತು ಪ್ರಚಾರ ಇಲಾಖೆ ಇಂಥವರ ಸಹಾಯದಿಂದಲೇ ಇದು ನಡೆಯುತ್ತೆ ಅಂತಲ್ಲ, ಅವರ ಸಹಕಾರವೂ ಬೇಕು. ಆದರೆ ಅಭಿಮಾನಿಗಳು ಮೊದಲು ಇಂಥದ್ದೊಂದು ಕೆಲಸವನ್ನು ಮಾಡೋದಕ್ಕೆ ಮುಂದಾಗಬೇಕು. ನೋಡಿ, ಹಿಂದೆ ಕೂಡ ನಾವು ಮೊಹಮ್ಮದ್ ರಫಿ ಹಾಗೂ ಡಾಕ್ಟರ್ Raj Kumar ಅವರನ್ನು ಹೋಲಿಕೆ ಮಾಡಿ ಒಂದು ಸಂಚಿಕೆಯನ್ನು ಕೂಡ ಮಾಡಿದ್ವು. ಅನೇಕ ವಿಚಾರಗಳಲ್ಲಿ ಈ ಮಹಾನ್ ಚೇತನಗಳು ಒಬ್ಬರನ್ನೊಬ್ಬರು ಹೋಲ್ತಾರೆ. ನೋಡಿ, Raj Kumar ಅವರು ಯಾವತ್ತೂ ಹಣಕ್ಕೆ ಬೆಲೆ ಕೊಡಲಿಲ್ಲ, ಕಲೆಗೆ ಬೆಲೆ ಕೊಟ್ಟರು. ಅದೇ ರೀತಿಯಲ್ಲಿ ಮೊಹಮ್ಮದ್ ರಫಿ ಅವರು ಸಹ ಅಷ್ಟೇ, ಯಾವತ್ತೂ ನಾನು ಹಾಡಿದ್ದಕ್ಕೆ ಇಷ್ಟೇ ಸಂಭಾವನೆ ಬೇಕು ಅಂತ ಅವರು ಕೇಳಿದವರಲ್ಲ. ಎಷ್ಟೋ ಜನಕ್ಕೆ ಫ್ರೀಯಾಗಿ ಹಾಡಿದ್ದಾರೆ, ಎಷ್ಟೋ ಜನಕ್ಕೆ ಕಡಿಮೆ ಸಂಭಾವನೆಯನ್ನು ತೆಗೆದುಕೊಂಡು ಕೂಡ ಹಾಡಿದ್ದಾರೆ. ಅಂಥ ಒಂದು ಪ್ರಸಂಗವನ್ನು ಹೇಳಿ ಆ ಮಹಾನ್ ಗಾಯಕನ ಗೌರವಾರ್ಥ ಈ ಒಂದು ಸಂಚಿಕೆಯನ್ನು ಮುಗಿಸ್ತಾ ಇದ್ದೀನಿ. ನೋಡಿ, ಹಿಂದಿ ಚಿತ್ರರಂಗದಲ್ಲಿ ಚಿತ್ರಗುಪ್ತ ಎನ್ನುವ ವಿಚಿತ್ರ ಹೆಸರಿನ ಒಬ್ಬ ಸಂಗೀತ ನಿರ್ದೇಶಕರಿದ್ದರು. ಅವರು ಕೂಡ ಬಹಳ ಸಮರ್ಥರಾದ ಒಬ್ಬ ಸಂಗೀತ ಸಂಯೋಜಕರು. ಅವರ ಸಂಗೀತ ನಿರ್ದೇಶನದಲ್ಲಿ ರಫಿ ಅವರು ಒಂದು ಚಿತ್ರಕ್ಕೆ ಒಂದು ಗೀತೆಯನ್ನು ಹಾಡಬೇಕಾಗಿರುತ್ತೆ. ನೋಡಿ, ಸಂಗೀತ ನಿರ್ದೇಶಕರಿಗೆ ನಿರ್ಮಾಪಕರು ಒಟ್ಟಾರೆಯಾಗಿ ಚಿತ್ರ ಸಂಗೀತಕ್ಕೆ ಇಷ್ಟು ಅಂತ ಮಾತಾಡಿ ಒಂದು ಸಂಭಾವನೆಯನ್ನು ಕೊಟ್ಟಿರ್ತಾರೆ. ಅದಕ್ಕೆ ಯಾವ ವಾದ್ಯಗೋಷ್ಠಿ ಬೇಕು, ಯಾವ ಗಾಯಕರು ಬೇಕು, ಅವೆಲ್ಲವನ್ನು ಹೊಂದಿಸಿಕೊಂಡು ಆ ಕೆಲಸವನ್ನು ಮಾಡೋದು ಸಂಗೀತ ನಿರ್ದೇಶಕರ ಕೆಲಸ. ಒಂದು ಚಿತ್ರಕ್ಕೆ ಚಿತ್ರಗುಪ್ತ ಅವರಿಗೆ ಇಂಥದ್ದೊಂದು ಜವಾಬ್ದಾರಿಯನ್ನು ಕೊಟ್ಟಿರ್ತಾರೆ. ಆದರೆ ಬಜೆಟ್ ಸ್ವಲ್ಪ ಕಡಿಮೆ ಇರುತ್ತೆ. ಆದರೆ ಚಿತ್ರಗುಪ್ತ ಅವರಿಗೆ ಆ ಹಾಡನ್ನು ರಫಿ ಅವ್ರ ಕೈಲೇ ಹಾಡಿಸ್ಬೇಕು, ಅವರ ಕಂಠವೇ ಅದಕ್ಕೆ ಹೊಂದಿಕೆ ಆಗೋದು ಅಂತ ಅನಿಸಿರುತ್ತೆ. ರಫಿ ಅವ್ರ ಹತ್ರ ಒಂದು ಕೋರಿಕೆಯನ್ನು ಮುಂದೆ ಇಡ್ತಾರೆ. ಸ್ವಲ್ಪ ಬಜೆಟ್ ಕಡಿಮೆ ಇದೆ, ಹಾಗಾಗಿ ಇವತ್ತಿನ ಈ ನಿಮ್ಮ ಗಾಯನಕ್ಕೆ ಸ್ವಲ್ಪ ಕಡಿಮೆ ಸಂಭಾವನೆಯನ್ನು ತೆಗೆದುಕೊಳ್ಳೋದಕ್ಕೆ ಸಾಧ್ಯನಾ ಅಂತ. ರಫಿ ಅವರು ಮುಗುಳು ನಗ್ತಾ ತಾವು ಸಾಮಾನ್ಯವಾಗಿ ತೆಗೆದುಕೊಳ್ತಾ ಇದ್ದಂಥ ಸಂಭಾವನೆಯ ಅರ್ಧ ಭಾಗವನ್ನು ಸ್ವೀಕರಿಸಿ ಅಲ್ಲಿಂದ ಹೊರಡ್ತಾರೆ. ಇದನ್ನೆಲ್ಲ ನೋಡ್ತಾ ಇದ್ದಂಥ ರಫಿ ಅವರ ಸಹಾಯಕ ಅವರೊಬ್ಬರೇ ಇದ್ದಾಗ ಕುತೂಹಲವನ್ನು ತಾಳಲಾರದೆ ಕೇಳ್ತಾನೆ, ಅಲ್ಲ ಸರ್, ನಿಮಗೆ ಬೇಕಾದಷ್ಟು ಅವಕಾಶಗಳಿದೆ, ಬೇಕಾದಷ್ಟು ಹಣ ಬರ್ತಾ ಇದೆ, ಅವರು ಸ್ವಲ್ಪ ಕಷ್ಟ ಇದೆ ಕಡಿಮೆ ಕೊಡ್ತೀನಿ ಅಂತ ಹೇಳಿದ್ರೆ ನೀವು ಆಯಿತು ಅರ್ಧ ಭಾಗ ಕೊಡಿ ಅಂತ ಇಸ್ಕೊಂಡ್ರಲ್ಲ, ನೀವು ಉಚಿತವಾಗಿಯೇ ಹಾಡಬಹುದಾಗಿತ್ತಲ್ವಾ ಅಂತ. ರಫಿ ಅವರು ಅದರಿಂದ ಏನೂ ಬೇಸರ ಮಾಡಿಕೊಳ್ಳಿಲ್ಲ. ಮುಗುಳು ನಗ್ತಾ ಆತನಿಗೆ ಹೇಳ್ತಾರೆ, ನೋಡು, ನಾನು ಏನೂ ಹಣ ತೆಗೆದುಕೊಳ್ಳದೆ ಇವತ್ತು ಹಾಡ್ಬಿಡ್ಬೋದಾಗಿತ್ತು, ಆದರೆ ಉಚಿತವಾಗಿ ಹಾಡಿ ಅಂತ ಚಿತ್ರಗುಪ್ತ ಅವರು ನನ್ನನ್ನು ಕೇಳಲಿಲ್ಲ, ಸ್ವಲ್ಪ ಸ ಕಡಿಮೆ ಸಂಭಾವನೆ ತಗೊಳ್ಳಿ ಅಂತ ಕೇಳಿದ್ದಾರೆ. ಅವರ ಮಾತಿಗೆ ಮರ್ಯಾದೆ ಕೊಟ್ಟು ನಾನು ಅರ್ಧ ಭಾಗ ಸಂಭಾವನೆಯನ್ನು ತಗೊಂಡಿದ್ದೀನಿ. ನಾನೇನಾದರೂ ಏನೂ ಹಣ ಬೇಡ ಅಂತ ಹೇಳಿ ಬಂದ್ಬಿಟ್ಟಿದ್ದಿದ್ರೆ ಅದು ಒಂದು ರೀತಿಯಲ್ಲಿ ನಾನು ಚಿತ್ರಗುಪ್ತ ಅವರಿಗೆ ಅವಮಾನ ಮಾಡಿದ ಹಾಗೆ ಆಗ್ತಾಯಿತ್ತು. ಮುಂದೆ ಕೂಡ ನಾವು ಇದೇ ಚಿತ್ರರಂಗದಲ್ಲಿ ಒಟ್ಟಿಗೆ ಕೆಲಸ ಮಾಡಬೇಕು. ಯಾವತ್ತೋ ನನ್ನೆದುರಿಗೆ ಬಂದಾಗ ಅವರು ತಲೆ ತಗ್ಗಿಸುವ ಹಾಗೆ ಆಗಬಾರ್ದು. ಅವರಿಗೂ ಒಂದು ಆತ್ಮಗೌರವ ಇದೆ, ಆ ಆತ್ಮಗೌರವಕ್ಕೆ ನಾವು ಬೆಲೆ ಕೊಡಬೇಕು, ಅದಕ್ಕಾಗಿ ನಾನು ಹೀಗೆ ಮಾಡಿದ್ದು ಅಂತ. ಇದು ಮೊಹಮ್ಮದ್ ರಫಿ ಅವರಂಥ ಮಹಾನ್ ಚೇತನ ಯೋಚನೆ ಮಾಡ್ತಾ ಇದ್ದಂಥ ರೀತಿ ಅಂತ ಹೇಳಿ ಆ ಮಹಾನ್ ಸಾಧಕನ ಜನ್ಮ ಶತಮಾನೋತ್ಸವವನ್ನು ನಾಳೆ ನಾವೆಲ್ಲರೂ ಈ ಸಂಚಿಕೆಯನ್ನು ನೋಡುವ ಮೂಲಕ, ಅವರ ಹಾಡುಗಳನ್ನು ಕೇಳುವ ಮೂಲಕ ಸಂಭ್ರಮಿಸೋಣ ಅಂತ ಹೇಳಿ ಮುಂದಿನ ಸಂಚಿಕೆಯಲ್ಲಿ ಭೇಟಿ ಮಾಡ್ತೀನಿ. ನಮಸ್ಕಾರ.